ರಾಜಣ್ಣ, ನೀವು ಇಲ್ಲಿದ್ದೀರಾ? ನಾನು ನಿಮಗೋಸ್ಕರ ಎಲ್ಲೆಲ್ಲೋ ಹುಡುಕ್ಬಿಟ್ಟೆ ಗೊತ್ತಾ? ಹಾಂ, ಯಾಕೆ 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 ಟೈಗರ್ ನೀವು ಈ ರೀತಿ ಓಡಿ ಬರ್ತಾ ಇದ್ದೀರಾ? ಏನಾಯಿತು ಅಂತ ನಿಮಗೆ? ರಾಜಣ್ಣ, ನಾನು ಜೀವನದಲ್ಲಿ ಮತ್ತೆ ಸೋತ್ಬಿಟ್ಟೆ. ನಾನು ಪದೇ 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 ಜೀವನದಲ್ಲಿ ಸೋಲ್ತಾನೇ ಇದ್ದೀನಿ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾನೇ ಇಲ್ಲ. ಏನು ಹೇಳ್ತಾ ಇದ್ದೀರಾ ಟೈಗರ್ ನೀವು? ಒಬ್ಬ ಯಶಸ್ವಿ ವ್ಯಕ್ತಿ ಸೋಲನ್ನ ಯಾವ ರೀತಿ ಸ್ವೀಕರಿಸ್ತಾನೆ ಅಂತ ಏನಾದ್ರು ಗೊತ್ತಿದೆಯಾ ನಿಮಗೆ? ಅವನು ಮೊಟ್ಟ ಮೊದಲಿಗೆ ಸೋಲನ್ನು ಯಾವತ್ತೂ ಫೇಲ್ಯೂರ್ ಅಂತ ನೋಡಲ್ಲ, ಬದಲಿಗೆ ಅದನ್ನು ಒಂದು ಪಾಠ ಅಂತ ನೋಡ್ತಾನೆ ಮತ್ತು ಅದರಿಂದ ಕಲ್ತ್ಕೊಳ್ಳೋಕೆ ಏನು ಅವಕಾಶ ಇದೆ ಅಂತ ನೋಡ್ತಾನೆ. ಎರಡನೇದಾಗಿ ನಾನು ಇದರಿಂದ ಏನು ಕಲಿಬಹುದು ಅಂತ ನೋಡ್ತಾನೆ ವಿನಃ ಯಾವತ್ತೂ ಅದರ ಬಗ್ಗೆ ಬೇಜಾರು ಮಾಡ್ಕೊಳ್ಳಲ್ಲ. ಮೂರನೇದಾಗಿ ತನ್ನ ಕಾರ್ಯತಂತ್ರ ಅಥವಾ ವಿಧಾನ ಏನಿದೆ ಅದನ್ನು ಬದಲಾಯಿಸ್ತಾನೆ ವಿನಃ ತನ್ನ ಪ್ರಯತ್ನ ಯಾವತ್ತೂ ಕೈ ಬಿಡೋದಿಲ್ಲ. ನಾಲ್ಕನೇದಾಗಿ ಮತ್ತು ಮುಖ್ಯವಾಗಿ ಏನು ಮಾಡ್ತಾನೆ ಗೊತ್ತಾ? ಪ್ರತಿಯೊಂದು ಫೇಲ್ಯೂರ್ನ ಅವನು ತನ್ನನ್ನು ಯಶಸ್ಸಿನ ಹತ್ತಿರಕ್ಕೆ ಕರ್ಕೊಂಡು ಹೋಗ್ತಾ ಇರುವಂತಹ ಒಂದು ಅವಕಾಶ ಅಂತ ನೋಡ್ತಾನೆ ಮತ್ತು ಅದರ ಕಡೆ ಹೆಚ್ಚಿನ ಪ್ರಯತ್ನನ ಹಾಕ್ತಾ ಹೋಗ್ತಾನೆ. ಗೊತ್ತಾಯ್ತಾ? ಆ ರಾಜಣ್ಣ, ತುಂಬ ಚೆನ್ನಾಗಿದೆ. ನಾನು ಇದರಿಂದ ತುಂಬಾ ತಿಳ್ಕೊಂಡೆ. ನಾನು ಈ ಪ್ರಯತ್ನನ ಮಾಡೇ ಮಾಡ್ತೀನಿ. ಧನ್ಯವಾದಗಳು. ಹೇ ಹೇ, ನೀವು ಹೇಳ್ತಾ ಇರೋದು ಕೇಳ್ತಾ ಇದ್ರೆ ನನ್ನ ಕಿವಿಗೆ ತುಂಬ ಇಂಪಾಗಿದೆ ಟೈಗರ್. ದಯವಿಟ್ಟು ಆ ಕೆಲಸ ಮಾಡಿ. ಯಾಕೆಂದರೆ ಸೋಲು ಅನ್ನೋದು ಯಾವತ್ತೂ ಕೊನೆಯಲ್ಲ, ಅದು ಯಶಸ್ಸಿನ ಒಂದು ಭಾಗ ಮಾತ್ರ ಅಷ್ಟೇ. ನಮಗೆ ಯಾವಾಗ ಸೋಲು ಬಂದರೂ ಅದನ್ನು ನಾವು ಒಂದು ಪಾಠ ಅಂತ ತಿಳ್ಕೊಂಡು ಅದನ್ನು ಕಲ್ತ್ಕೊಂಡು ಮುಂದೆ ಹೋಗಬೇಕೇ ವಿನಃ ಯಾವತ್ತೂ ಹಿಂದೆ ಸರಿಬಾರ್ದು. ಗೊತ್ತಾಯ್ತಾ?